ನಮಸ್ಕಾರ ಸ್ನೇಹಿತರೆ, ನಮ್ಮ ಇತಿಹಾಸ ಯಾವ ರೀತಿ ತಿರುಚಲಾಗಿದೆ ಅಂದರೆ ನಮಗೆ ಅದು ಊಹಿಸಲು ಸಾಧ್ಯವಿಲ್ಲ. ಮೌರ್ಯ ವಂಶದ ರಾಜ ಅಶೋಕ ಚಕ್ರವರ್ತಿ ಬೌದ್ಧ ಧರ್ಮ ಪ್ರಚಾರ ಕೈಗೊಂಡ ಆ ದಿನವನ್ನು ಅವನ ಪ್ರಜೆಗಳು ಅತ್ಯಂತ ಖುಷಿಯಿಂದ ಗುಂಪು ಸೇರಿಕೊಂಡು ಧಮ್ಮಚಕ್ರ ಮುಟ್ಟುವ ಪಂದ್ಯವನ್ನು ಪ್ರತಿ ವರ್ಷ ಆಚರಣೆ ಮಾಡುತ್ತಿದ್ದರು. ಈ ಆಚರಣೆಯನ್ನು ಮುಂದಿನ ಪೀಳಿಗೆಗೆ ಗೊತ್ತಾಗಲೆಂದೇ ಅಶೋಕ ಚಕ್ರವರ್ತಿ ಆ ನೆನಪುಗಳನ್ನು ಕಲ್ಲು ಬಂಡೆಗಳ ಮೇಲೆ ಕೆತ್ತಿಸಿದ್ದಾನೆ. ಏಕೆಂದರೆ ಅಂದಿನ ಕಾಲದಲ್ಲಿ ಇಂದಿನ ಹಾಗೆ ಮೊಬೈಲ್ ಕ್ಯಾಮರಾಗಳು ಇರಲಿಲ್ಲ. ಅಂದು ಅಶೋಕ ಚಕ್ರವರ್ತಿಯು ಆಚರಣೆಗೆ ತಂದ ಬೌದ್ಧ ಧರ್ಮದ ಬಹುತೇಕ ಆಚರಣೆಗಳನ್ನೇ ಸನಾತನ ಧರ್ಮಕ್ಕೆ ನಕಲು ಮಾಡಿಕೊಂಡು ಪುರಾಣಗಳ ಕಥೆಗೆ ಜೀವ ತುಂಬಿ ಈಗ ಅದನ್ನೇ ಕೃಷ್ಣ ಹುಟ್ಟಿದ ದಿನವನ್ನಾಗಿಸಿ ಕೃಷ್ಣ ಜನ್ಮಾಷ್ಟಮಿಯ ಹೆಸರಿನಲ್ಲಿ ಮೊಸರಿನ ಮಡಿಕೆ ಒಡೆಯುವ ಆಚರಣೆಯ ಮೂಲಕ ಅಂದು ಅಶೋಕ ಚಕ್ರವರ್ತಿ ಕಲ್ಲಿನ ಮೇಲೆ ಚಿತ್ರೀಕರಿಸಲಾದ ಇತಿಹಾಸವೇ ಹೇಳುತ್ತದೆ. ಅಶೋಕ ಚಕ್ರವರ್ತಿಯು ಎಂಥ ಚತುರ ಎಂದರೆ ತಮ್ಮ ಇತಿಹಾಸವನ್ನು ಮುಂದೆ ಯಾರೂ ಕೂಡ ಕದಿಯಬಾರದೆಂದು ಅವನ ಕಾಲದಲ್ಲಿನ ಎಲ್ಲ ಆಚರಣೆಗಳು ಬಂಡೆಗಳ ಮೇಲೆ ಚಿತ್ರೀಕರಿಸಿದ್ದಾನೆ. ಯೋಚನೆ ಮಾಡಿ, ಆತ ಎಷ್ಟು ಮುನ್ನಾಚರಣೆ ಹೊಂದಿದ ಎಂದು. ಅಶೋಕ ಚಕ್ರವರ್ತಿ ಗೀಚಿ ಹೋದ ಇತಿಹಾಸ ಯಾರೇ ಎಷ್ಟೇ ನಕಲು ಮಾಡಿದರೂ ಅಶೋಕ ಚಕ್ರವರ್ತಿಯು ಬಂಡೆಗಳ ಮೇಲೆ ಒತ್ತಿ ಹೋದ ಮುದ್ರೆಯ ಮುಂದೆ ಇವರ.